ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರುದ್ರೇಶ್. ನಾನು ತೋಟಗಾರಿಕಾ ವಿದ್ಯಾಲಯ ಮೈಸೂರಿನ ಅಂತಿಮ ವರ್ಷದ ವಿದ್ಯಾರ್ಥಿ. ಈ ವಿಡಿಯೋ ಮುಖಾಂತರ ನಾನು ನಿಮ್ಮೆಲ್ಲರಿಗೂ BIO INPUTS ಗೊಬ್ಬರಗಳ ವಿಷಯ ಬಗ್ಗೆ ಮಾತಾಡಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ ಈ ಜೈವಿಕ ಗೊಬ್ಬರಗಳು ಏನೆಂದು ತಿಳಿದುಕೊಳ್ಳೋಣ. ಈ ಜೈವಿಕ ಗೊಬ್ಬರಗಳು ನಿಮಗೆ ಮೈಕ್ರೋ ಆರ್ಗನಿಸಮ್ಸ್, ಸೂಕ್ಷ್ಮಾಣುಗಳ ಜೀವಿಗಳಿಂದ ಕೂಡಿರುತ್ತದೆ. ಇದರಲ್ಲಿ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳು ಆ, ಮತ್ತೆ ಫಂಗಸ್ಗಳು ಇರುತ್ತವೆ. ಇದು ನಾವು ಆ, ರೋಗಗಳಿಗೆ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚು ಮಾಡಲು ಇಚ್- ಇಚ್ಛಿಸುತ್ತೇವೆ ಮತ್ತು ಇದನ್ನು ಗೊಬ್ಬರಗಳ ಜೊತೆ ನಾವು ಮಿಶ್ರಣ ಪಡಿಸೋದ ಮುಖಾಂತರ ನಾವು ಆ, ಬೆಳೆಗಳಲ್ಲಿ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿಯನ್ನು ಹೆಚ್ಚು ಮಾಡಬಹುದು ಮತ್ತು ನಾವು ರೋಗಗಳನ್ನು ಹತೋಟಿ ಹತೋಟಿಕರಣ ಪಡಿಸಿಕೊಳ್ಳಬಹುದು. ಅದರಿಂದ ನಮ್ಮ ರೈತರಿಗೆ ಮತ್ತು ನಮ್ಮ ಎಲ್ಲರಿಗೂ ಆ, ಬಹಳ ಉಪಯೋಗವಾಗುತ್ತದೆ. ಮತ್ತು ನೀವೆಲ್ಲ ನೋಡಬಹುದು, ನಾವು ಬಹಳ ಇದನ್ನು ತೋಟಗಾರಿಕಾ ಬೆಳೆಗಳಿಗೆ ಮತ್ತು ಆ ಕಬ್ಬು ಆಗಿರ್ಬೋದು ಮತ್ತು ಇನ್ನಿತರ ಆ, ಬೆಳೆಗಳಿಗೆ ನಾವು ಉಪಯೋಗಿಸುತ್ತೇವೆ. ನಮ್ಮ ಕಾಲೇಜಿನ ಲ್ಯಾಬೊರೇಟರಿಯಲ್ಲಿ ನಾವು ಈಗ ಜೈವಿಕ ಗೊಬ್ಬರಗಳಂತ ಹೇಗೆ ತಯಾರಿಸ್ತೀವಿ ಅಂತ ನೋಡೋಣ ಬನ್ನಿ. ಇದೇನ್ ಹೇಳ್ತೀವಿ ಅಂದ್ರೆ ನಾವು ಇದನ್ನ ಆಟೋಕ್ಲೇವ್ ಅಂತ ಹೇಳ್ತೀವಿ. ಈ ಆಟೋಕ್ಲೇವ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಮೀಡಿಯಾ ಪ್ರಿಪರೇಷನ್ ಮಾಡ್ಕೊಂಡು ಇದನ್ನ ಆಟೋಕ್ಲೇವ್ ಅಲ್ಲಿ ಇಟ್ಬಿಟ್ಟು ಇದನ್ನ ಏನಿಲ್ಲ ಅಂದ್ರೆ ನಿಮ್ಗೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಇಡ್ತೀವಿ ನಾವು. ಇಟ್ಬಿಟ್ಟು ನೆಕ್ಸ್ಟ್ ಆಗಿದ ಆಗಿದ ತಕ್ಷಣ ನಾವಲ್ಲಿ ಲ್ಯಾಮಿನರ್ ಏರ್ ಫ್ಲೋಗೆ ಹೋಗ್ತೀವಿ. ಈ ಲ್ಯಾಮಿನರ್ ಏರ್ ಫ್ಲೋ ಏನ್ ಮಾಡ್ತೀವಿ ಅಂದ್ರೆ ನಾವು ಈ ತ- ಅದನ್ನ ತಗೊಂಬಂದು ಕಾನಿಕಲ್ ಫ್ಲಾಸ್ಕ್ ತಗೊಂಬಂದು ಇಲ್ಲಿ ನಾವು ಇನಾಕ್ಯುಲೇಷನ್ ಮಾಡ್ತೀವಿ. ಈ ಟ್ರೈಕೋಡರ್ಮಾ ಎಲ್ಲ ಪೆಟ್ರಿ ಪ್ಲೇಟ್ಸ್ ಅಲ್ಲಿ ಮೊದಲೇ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಈ ರೆಡಿ ಮಾಡ್ಕೊಂಡಿದ ತಕ್ಷಣ ಅದನ್ನ ನಾವು ಸ್ಕ್ರೇಪ್ ಮಾಡ್ಕೊಂಡು ಇಲ್ಲಿ ಇನಾಕ್ಯುಲೇಷನ್ ಮಾಡ್ತೀವಿ. ಇನಾಕ್ಯುಲೇಷನ್ ಆದ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಕಾಣುತ್ತಲ್ಲ ನಿಮಗೆ, ಇಲ್ಲಿ ನೀವು ನೋಡ್ತಿದ್ದೀರಾ, ಇದನ್ನ ನಾವು ಇನಾಕ್ಯುಲೇಷನ್ ಮಾಡಿದೀವಿ. ಇನಾಕ್ಯುಲೇಷನ್ ಮಾಡಿದ ನಂತರ ನಾವು ಏನಿಲ್ಲ ಅಂದ್ರೆ ಇದನ್ನ ಈ ಟ್ರೈಕೋಡರ್ಮಾ ಆಗಿದ್ರೆ ನಿಮ್ಗೆ ಒಂದು ಐದಿಂದ ಆರು ದಿವಸ ಇಡಬೇಕು. ಈಗ ಪ್ಯಾಸಿಲೋಮೈಸಿಸ್ ಆದ್ರೆ ನಿಮ್ಗೆ ಒಂದು ಎಂಟಿಂದ ಒಂಬತ್ತು ದಿವಸಕ್ಕೆ ಅದು ಗ್ರೋತ್ ಆಗುತ್ತೆ. ಆ ಇಲ್ಲಿ ನೋಡ್ತಿರ್ಬೋದು ನೀವೆಲ್ಲ, ಇಲ್ಲಿ ಗ್ರೋತ್ ಆಗಿರೋದು ಕಾಣ್ತಿದೆ. ಇದು ಏನಿಲ್ಲ ಅಂದ್ರೆ ಇದು ಪ್ಯಾಸಿಲೋಮೈಸಿಸ್. ಇದರಲ್ಲಿ ಏನಿಲ್ಲ ಅಂದ್ರೆ ಇದು ಎಂಟಿಂದ ಒಂಬತ್ತು ದಿವಸ ಇಟ್ಟಿದ್ದೀವಿ ನಾವು. ಅದಕ್ಕೆ ಇಲ್ಲಿ ಈ ತರ ಗ್ರೋತ್ ಆಗಿದೆ ಇದು. ಇದರ ತಕ್ಷಣ ನೆಕ್ಸ್ಟ್ ನಿಮ್ಗೆಲ್ಲ ಇವೆಲ್ಲ ಗ್ರೋತ್ ಆಗಿದ ತಕ್ಷಣ ನಾವು ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಈಗ ಮಿಕ್ಸಿಂಗ್ ಲ್ಯಾಬ್ ಅಂತ ಇರುತ್ತೆ ನಮ್ದ್ರಲ್ಲಿ. ಈ ಮಿಕ್ಸಿಂಗ್ ಲ್ಯಾಬ್ ಅಲ್ಲಿ ನಾವು ಆ, ಏನಿಲ್ಲ ಅಂದ್ರೆ ಒಂದು ನಾಲ್ಕರಿಂದ ಐದು ಲೀಟರ್ಗೆ ನಾವು ಐದ್ ಐವತ್ ಕೆಜಿ ಟಾಕ್ ಪೌಡರ್ ಹಾಕೊಂಡು ಮಿಕ್ಸ್ ಮಾಡ್ತೀವಿ. ಅದಾದ್ಮೇಲೆ ನಿಮ್ಗೆ ಅದು ಆರ್ ತಿಂಗಳವರೆಗೂ ಅವಕಾಶ ಇರುತ್ತೆ, ಅದನ್ನ ಸ್ಟೋರ್ ಮಾಡ್ಕೊಬೋದು ನೀವು. ಆಮೇಲೆ ಆರ್ ತಿಂಗಳಿಗಿಂತ ಮುಂಚೆ ಏನಾದ್ರು ನೀವು ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ. ಮತ್ತೆ ನಾವು ಇದನ್ನ ಸ್ಪೋರ್ ಕೌಂಟ್ ಕೂಡ ಮಾಡ್ತೀವಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನಾವು ಸ್ಪೋರ್ ಕೌಂಟ್ ಮಾಡ್ತಿದ್ದಾರೆ. ಇದು ಟ್ರೈಕೋಡರ್ಮಾ ಅಂತ ಆ, ಹೇಳಿದ್ನಲ್ಲ ನಾವು ಫಂಗಸ್ ಅಂತ ಹೇಳಿದ್ವಲ್ಲ, ಇದು ಗ್ರೋತ್ ನೋಡಿ. ಇಲ್ಲಿ ಅಪ್ಪರ್ ಲೇಯರ್ ನಿಮ್ಗೆ ಮೈಸಿಲಲ್ಲಿ ಗ್ರೋತ್ ಆಗಿದೆ. ಮತ್ತೆ ಇದೇನಂದ್ರೆ ಕೆಳಗಡೆ ಕೂಡ ಫಂಗಸ್ ಸ್ಪೋರ್ ಕೌಂಟ್ ಫಾರ್ಮೇಶನ್ ಆಗಿದೆ. ನೀವು ಬಹಳ ಎಷ್ಟು ಬಹಳ ದಿವಸ ಇಡ್ತೀರೋ ಅಷ್ಟು ಬಹಳ ಡೆವಲಪ್ಮೆಂಟ್ ಆಗುತ್ತೆ, ಗ್ರೋತ್ ಆಗುತ್ತೆ, ಮತ್ತೆ ಮಲ್ಟಿಪ್ಲಿಕೇಶನ್ ಮಾಡ್ಕೊಳಕ್ಕೂ ನಿಮ್ಗೆ ಈಸಿ ಆಗುತ್ತೆ. ಆ, ಇಲ್ಲಿ ನೋಡ್ಬೋದು, ಇಲ್ಲೂ ಎಷ್ಟು ಗ್ರೋತ್ ಆಗಿದೆ ಅಂತ ನೋಡಿ. ಇಲ್ಲಿ ಮೈಸಿಲಲ್ಲಿ ಗ್ರೋತ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದರಲ್ಲಿ ಅಪ್ಪರ್ ಲೇಯರ್ ಗ್ರೋತ್ ಆಗಿದೆ, ಮತ್ತೆ ಕೆಳಗಡೆ ಲೇಯರ್ ನಿಮ್ಗೆ ಗ್ರೋತ್ ಕಾಣ್ತಿದೆ ಇದರಲ್ಲಿ.
ನಮ್ಮ ಕಾಲೇಜಲ್ಲಿ ಟ್ರೈಕೋಡರ್ಮಾ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಮತ್ತೆ ವಿಶೇಷವಾಗಿ ಟ್ರೈಕೋ ಕವಚ್ ಆಗಿರ್ಬೋದು, ಮತ್ತೆ ಮೆಟರೈಸಿಯಮು, ಮತ್ತೆ ಬೆವೇರಿಯಾ ಮತ್ತು ಐಸೀರಿಯಾ ಅಂತ ಹೇಳ್ತೀವಲ್ಲ ಅದು, ಮತ್ತೆ ಅಜೆಟೋಬ್ಯಾಕ್ಟರು, ಮತ್ತೆ K S B potassium solubilising bacteria, ಮತ್ತೆ ಪಿ ಎಸ್ ಬಿ ಮಾಡ್ತೀವಿ. ಮತ್ತೆ ಬೇವಿನ ಹಿಂಡಿ ಪುಷ್ಕರಿಸಿದ ಟ್ರೈಕೋ ಕವಚ್ ಅಂತ ಏನ್ ಹೇಳ್ತೀರಾ, ನೀಮ್ ಎನ್ರಿಚ್ ಟ್ರೈಕೋ ಕವಚ್, ಅದು ನಮ್ಮ ಕಾಲೇಜಲ್ಲಿ ದೊರೆಯುತ್ತದೆ.
ಇದೊಂದು ಆ, ಶಿಲೀಂಧ್ರನಾಶಕ, ಜೈವಿಕ ಶಿಲೀಂಧ್ರನಾಶಕ. ಈ ಟ್ರೈಕೋಡರ್ಮ ಆ, ಮಣ್ಣಿನಲ್ಲಿ ಆ, ದೀರ್ಘಾವಧಿಯವಾಗಿ ಇರುತ್ತೆ. ಮತ್ತೆ ಮಣ್ಣಿನಲ್ಲಿ ಇದು ಆ, ಜಾಸ್ತಿ ದೀರ್ಘಾವಧಿಯವಾಗಿರೋದ್ರಿಂದ ಮ- ಮಣ್ಣಿನಲ್ಲಿ ಇದರ ಬೆಳವಣಿಗೆ ಬೇಗವಾಗಿರುತ್ತೆ. ಮತ್ತೆ ಇನ್ನೊಂದು ರೋಗಕಾರಕ ಶಿಲೀಂಧ್ರಗಳನ್ನ ನಾಶ ಮಾಡುತ್ತೆ. ಇದು ಟ್ರೈಕೋಡರ್ಮಿನ್ ವಿರಿಡಿನ್ ಅನ್ನೋ ಒಂದು ಆಂಟಿಬಯೋಟಿಕ್ಸ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗಾಗಿ ಬೇರೆ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆ ಆಗೋದಿಲ್ಲ. ಮತ್ತೆ ಬೇರಿನ ಸುತ್ತ ಆ ಇದು ರಕ್ಷಾ ಕವಚವನ್ನ ನಿರ್ಮಿಸಿ ರೋಗನಾಶಕದಲ್ಲಿ ರೋ- ರೋಗವನ್ನ ನಾಶಕ ಮಾಡುತ್ತೆ. ಆ ಮತ್ತು ಇದು ಆ, ಎಲ್ಲಿ ಜಾಸ್ತಿ ಇರುತ್ತೆ ಅಂತಂದ್ರೆ ಯಾವ ಪದಾರ್ಥ ಅಥವಾ ಎಲ್ಲಿ ಕೊಳೆ ಕೊಳೆಯುತ್ತಲ್ಲ ಅಂತಹ ಸ್ಥಿತಿಯಲ್ಲಿ ಜಾಸ್ತಿ ಇದು ಕಂಡು ಬರುತ್ತೆ. ಇದೇನ್ ಮಾಡುತ್ತೆ ಅಂದ್ರೆ ಗೊಬ್ಬರನ ಪೌಷ್ಟಿಕರಿಸಿ ಆಮ್, ಪೌಷ್ಟಿಕಾಂಶಗಳು ಮಣ್ಣಿನಲ್ಲಿ ಆ ರಿಲೀಸ್ ಆಗೋ ತರ ಮಾಡುತ್ತೆ. ಹಾಗಾಗಿ ಮ- ಮಣ್ಣಿನಲ್ಲಿ ಆ, ಫಲವತ್ತತೆ ಹೆಚ್ಚಾಗುತ್ತೆ. ಇದರಲ್ಲಿ ಮೂರ್ ಪ್ರಭೇದಗಳಿದಾವೆ, ಟ್ರೈಕೋಡರ್ಮಾ ವಿರಿಡೆ, ಟ್ರೈಕೋಡರ್ಮಾ ಹಾಸಿಯಾನ ಮತ್ತೆ ಟ್ರೈಕೋಡರ್ಮಾ ಕಾನಿಂಗ್ ಅಂತ. ಬಟ್ ನಾವು ಕಮರ್ಷಿಯಲ್ ಆಗಿ ಕಮರ್ಷಿಯಲ್ ಸ್ಕೇಲ್ ಅಲ್ಲಿ ಯೂಸ್ ಮಾಡ್ತಿರೋದಂದ್ರೆ ಟ್ರೈಕೋಡರ್ಮಾ ಹಾಸಿಯಾನ ಮತ್ತೆ ಟ್ರೈಕೋಡರ್ಮಾ ವಿರಿಡೆ. ಇದನ್ನ ನಾವು ಮ್, ಆ, ಬಹುವಾರ್ಷಿಕ ಬೆಳೆಗಳಲ್ಲಿ ಬಳಸ್ಬೋದು. ಅಡಿಕೆ, ತೆಂಗು, ಆ, ಮತ್ತೆ ಬಾಳೆ ಮತ್ತೆ ಕರಿಮೆಣಸು ಇಂಥ ಗಿಡಗಳಲ್ಲಿ ಬೆಳೆಸ್ಬೋದು. ಅಡಿಕೆಯಲ್ಲಿ ಅಣಬೆ ರೋಗನ ಇದು ಕಮ್ಮಿ ಮಾಡುತ್ತೆ, ಹಾಗೂ ಬಾಳೆಯಲ್ಲಿ ಇದು ಗೆಡ್ಡೆ ಕೊಳೆಯೋ ರೋಗನ ಕಮ್ಮಿ ಮಾಡುತ್ತೆ. ಮತ್ತೆ ಇದು ಆ ಕಾಳ್ಮೆಣಸಲ್ಲಿ ಸೊರಗು ರೋಗನ ಕಮ್ಮಿ ಮಾಡುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಆ, ಈ ತರಕಾರಿ ಬೆಳೆಗಳಲ್ಲಿ ಅಂದ್ರೆ ಅಲ್ಪಾವಧಿಯ ತರಕಾರಿ ಬೆಳೆಗಳಲ್ಲೂ ಕೂಡ ಇದು ಆ, ಯಾವ್ದು ಅಂತಂದ್ರೆ ಸಸಿ ಮಡಿಗಳಲ್ಲಿ ಸಸಿ ಸಾಯುವ ರೋಗವನ್ನ ಇದು ನಿಯಂತ್ರಣ ಹತೋಟಿ ಮಾಡುವಲ್ಲಿ ಇದು ಯಶಸ್ವಿಯಾಗಿದೆ. ಆ ಈ ಟ್ರೈಕೋಡರ್ಮನ ನಾವು ಹೆಂಗ್ ಬಳಸ್ಬೋದು ಅಂತಂದ್ರೆ ನಾವು ಆ ಬೀಜೋಪಚಾರ, ಬೀಜದಿಂದ ಬರುವಂತ ರೋಗಾಣುಗಳನ್ನ ನಾವು ನಿಯಂತ್ರಣ ಮಾಡುವಲ್ಲಿ ಇದು ಯಶಸ್ವಿಯಾಗಿದೆ. ಹಾಗಾಗಿ ಬೀಜೋಪಚಾರ ಮಾಡಿ ನಾವು ಬಳಸ್ಬೋದು. ಇಲ್ಲ ಅಂತಂದ್ರೆ ನಾವು ಟ್ರೈಕೋಡರ್ಮನ ಆ ಆ, ಇದು ಸಸಿ ಮಡಿಗಳಿಗೆ ಡ್ರ- ನೀರಿನ ನೀರು ಮತ್ತೆ ಟ್ರೈಕೋಡರ್ಮನ ಮಿಕ್ಸ್ ಮಾಡಿ ಡ್ರೆಂಚ್ ಮಾಡೋದಾಗಿರ್ಬಹುದು. ಆ, ಇಲ್ಲ ಅಂತಂದ್ರೆ ನಾವು ಆ, ಆ, ಕೊಟ್ಟಿಗೆ ಗೊಬ್ಬರದ ಜೊತೆ ಎನ್ರಿಚ್ ಮಾಡಿ ಕೂಡ ನಾವು ಇದನ್ನ ಬಳಸಬಹುದು. ಆ ಈ ಟ್ರೈಕೋಡರ್ಮನ ನಾವು ಬಳಸೋದ್ಕಿಂತ ಮುಂಚೆ ನಾವು ಇದನ್ನ ಟಾಲ್ ಪೌಡರ್ ಜೊತೆ ಮಿಶ್ರಣ ಮಾಡೋದಾಗಿರ್ಬಹುದು ಇದ್ರ ಕಲ್ಚರ್ನ. ಇಲ್ಲ ಅಂತಂದ್ರೆ ಆ ಇದು ಆ, ಇದು ಜ- ಮೆಕ್ಕೆಜೋಳದ ಪೌಡರ್ ಜೊತೆ ನಾವ್ ಇದನ್ನ ಮಿಕ್ಸ್ ಮಾಡಿ ಆ- ಆ ಬಳಸ್ಬೋದು. ಯಾ- ಇಲ್ಲ ಅಂತಂದ್ರೆ ನಮ್ಮ ಕೊಕೊಪಿಟ್ ಜೊತೆ ಮಿಕ್ಸ್ ಮಾಡಿ ಕೂಡ ನಾವು ಬಳಸ್ಬೋದು. ಹಾಗಾಗಿ ಇದೊಂದು ಸಂಪೂರ್ಣ ರೋಗ ನಿಯಂ ಜೈ ಇವಾಗ ನಾವು ರಾಸಾಯನಿಕ ಬಳಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ರಾಸಾಯನಿಕಗಳಲ್ಲಿ ಶೇಷ ವಸ್ತುಗಳು ಅಂತಂದ್ರೆ ರೆಸಿಡಿಯಲ್ ಮೆಟೀರಿಯಲ್ ಇರುತ್ತೆ. ಅದು ಏನ್ ಮಾಡುತ್ತೆ ಅಂತಂದ್ರೆ ಮಣ್ಣಿನಲ್ಲಿ ಉ- ಉಳ್ಕೊಂಡು ಮಣ್ಣಿನಲ್ಲಿರುವ ಪೌಷ್ಟಿಕಾಂಶತೆಯನ್ನ ಅದು ಕುಂಠಿತ ಮಾಡುತ್ತದೆ. ಮತ್ತೆ ಇನ್ ಆ, ಇದು ಈ ಆ, ರಸ ಮಣ್ಣಿನ ರಸಸಾರವನ್ನ ವೇರಿ ಮಾಡುತ್ತೆ. ಅಂದ್ರೆ ಪಿ ಎಚ್ ನ ಅಸಿಡಿಕ್ ಮಾಡೋದಾಗಿರ್ಬೋದು, ಇಲ್ಲ ಆಲ್ಕಲೈನ್ ಮಾಡೋದಾಗಿರ್ಬೋದು ಮಾಡಿರುತ್ತೆ. ಹ- ಮತ್ತೆ ಆ, ನ- ನಮ್ ಎನ್ವೈರ್ನ್ಮೆಂಟ್ ಅಂದ್ರೆ ಪರಿಸರಕ್ಕೂ ಕೂಡ ಇದು ಹಾನಿಕಾರಕ ಆಗಿರುತ್ತೆ. ಹಾಗಾಗಿ ನಾವು ಕೆಮಿಕಲ್ ಫರ್ಟಿಲೈಸರ್ಸ್ ಇಂದ ಅಥವಾ ಆ, ಏನು ರೋಗ ಶಿಲಿ ಏನು ಕೆಮಿಕಲ್ ಫರ್ಟಿಲೈಸರ್ಸ್ ಇಂದ ನಾವು ರೋಗ ನಿಯಂತ್ರಣ ಮಾಡೋದ್ಕಿಂತ ಈ ಜೈವಿಕ ಹತೋಟಿ ಕ್ರಮಗಳನ್ನ ನಾವು ಕೈ ಕೈಗೊಂಡ್ರೆ ನಮ್ ನಮ್ಮ ಪರಿಸರ ಸ್ನ- ಅದು ಪರಿಸರ ಸ್ನೇಹಿಯಾಗಿರುತ್ತೆ ಮತ್ತು ಆರ್ಥಿಕವಾಗಿ ಲಾಭದಾಯಕವಾಗಿ ಕೂಡ ಇರುತ್ತೆ. ಸೊ ಇದೊಂದು ಆ, ದುಂಡಾಣು ನಾಶಕ, ಅಂದ್ರೆ ಜೈವಿಕ ದುಂಡಾಣು ನಾಶಕ. ಆ, ಈ ಸುಡೋಮನಾಸು ಈ ಬ್ಯಾಕ್ಟೀರಿಯಾದಿಂದ ಅಂದ್ರೆ ದುಂಡಾಣು ಇರೋ ಇಂದ ಬರುವಂತಹ ರೋಗಗಳನ್ನ ಇದು ನಿಯಂತ್ರಣ ಮಾಡುತ್ತೆ. ಆ, ಸಸ್ಯಗಳಲ್ಲಿ ಎಲೆ ಚುಕ್ಕಿ ರೋಗ ಆಗಿರ್ಬಹುದು ಅಥವಾ ಬ್ಲಾಸ್ಟ್ ರೋಗಗಳಾಗಿರ್ಬಹುದು. ಮತ್ತೆ ಇದು ಆ, ಬ್ಯಾ- ಇದು ಆ, ದಾಳಿಂಬ್ರೆಯಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ ಏನ್ ಬರುತ್ತಲ್ಲ ಅಂತ ರೋಗಗಳನ್ನ ನಿಯಂತ್ರಣ ಮಾಡೋದ್ರಲ್ಲಿ ಇದು ಯಶಸ್ವಿಯಾಗಿದೆ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗುರು ಅಂತ. ನಾನು ಫೈನಲ್ ಇಯರ್ ಸ್ಟೂಡೆಂಟ್ಸ್. ಸೊ ಈಗ ನಮ್ಮ ಸ್ನೇಹಿತರು ಟ್ರೈಕೋಡರ್ಮ ಮತ್ತೆ ಸುಡೋಮೋನಸ್ ಬಗ್ಗೆ ಹೇಳಿದ್ರು. ಸೊ ಇದೇ ಟ್ರೈಕೋಡರ್ಮ, ಇದು ಸುಡೋಮೋನಸ್. ಸೊ ನಾನೀಗ ಟ್ರೈಕೋ ಕವಚ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಟ್ರೈಕೋ ಕವಚಲ್ಲಿ ಮೂರು ತರ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ, ಟ್ರೈಕೋಡರ್ಮ, ಸುಡೋಮೋನಸ್ ಮತ್ತೆ ಪೆಸಿಲೋಮೈಸಿಸ್. ಸೊ ಇದೇ ಪೆಸಿಲೋಮೈಸಿಸ್. ನೀವು ಟ್ರೈಕೋಡರ್ಮ ಮತ್ತೆ ಸುಡೋಮೋನಸ್ ಬಗ್ಗೆ ಅದರಿಂದ ಉಪಯೋಗಗಳನ್ನ ತಿಳ್ಕೊಂಡಿದ್ದೀರಾ. ಸೊ ನಾನೀಗ ಪೆಸಿಲೋಮೈಸಿಸ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಪೆಸಿಲೋಮೈಸಿಸ್, ಈ ಪೆಸಿಲೋಮೈಸಿಸ್ ಇಂದ ಆ, ಏನ್ ಯೂಸಸ್ ಏನ್ ಯೂಸಸ್ ಆಗುತ್ತೆ ಅಂದ್ರೆ, ಆ, ಇದು ನಾರ್ಮಲ್ ಆಗಿ ರೂಟ್ not nematodes ಇರುತ್ತಲ್ಲ, ಅದನ್ನ ಸಾಯಿಸಿ ಅದರಿಂದ ರೂಟ್ not nematodes ಇಂದ ಆಗುವ ಆ, ಕಾಯಿಲೆಗಳನ್ನ ಇದು ವಾಸಿ ಮಾಡುತ್ತೆ. ಮತ್ತೆ ಇದು ಇದರಿಂದ ಬೇರೆ ಏನ್ ಯೂಸಸ್ ಆಗುತ್ತೆ ಬೇರೆ ಏನ್ ಯೂಸಸ್ ಆಗುತ್ತೆ ಅಂದ್ರೆ, ಇದು ಸೆಕೆಂಡರಿ ಮೆಟಬಲೈಟ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಸೆಕೆಂಡರಿ ಮೆಟಬಲೈಟ್ಸ್ ಬ್ಯಾಕ್ಟೀರಿಯಾಸೈಡ್ ಅಥವಾ ಫಂಗಿಸೈಡ್ಸ್ ಆಗಿ ಆಕ್ಟ್ ಮಾಡುತ್ತೆ. ಸೊ ಇದ್ರ ಮೂರನ ಮಿಶ್ರಣ ನಾವು ಟ್ರೈಕೋ ಕವಚ ಅಂತೀವಿ. ಸೊ ಟ್ರೈಕೋ ಕವಚ ಅಂದ್ರೆ ಟ್ರೈಕೋಡರ್ಮ, ಸೂಡೋಮೋನಸ್ ಮತ್ತೆ ಪೆಸಿಲೋಮೈಸಿಸ್.
ಸರ್, ಇದನ್ನ ಯಾವ ಬೆಳೆಯಲ್ಲಿ ಯೂಸ್ ಮಾಡ್ಬೋದು?
ಸೊ ಈ ಟ್ರೈಕೋ ಈ ಟ್ರೈಕೋ ಕವಚ್ನ ನಾವು ನಾರ್ಮಲ್ ಆಗಿ ಫಾರ್ಮರ್ಸ್ಗೆ ಪೊಮೊಗ್ರಾನೇಟ್ ಮತ್ತೆ ಟರ್ಮರಿಕ್ ಮತ್ತೆ ಜಿಂಜರ್ಗೆ ರೆಕಮೆಂಡ್ ಮಾಡ್ತೀವಿ. ಸೊ ಪೊಮೊಗ್ರಾನೇಟ್ ಅಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಮತ್ತೆ ರೂಟ್ not nematodes ಆಗುವ ಕಾಯಿಲೆಗಳಿಂದ ಓವರ್ ಆಲ್ ಆಗಿ ಆ, ಈ- ಆ, ಈ ಟ್ರೈಕೋ ಕವಚ್ನ ನಾವು ರೆಕಮೆಂಡ್ ಮಾಡ್ತೀವಿ. ಮತ್ತೆ ಟರ್ಮರಿಕ್ ಮತ್ತೆ ಜಿಂಜರ್ ಕೂಡ ನಾವು ರೆಕಮೆಂಡ್ ಮಾಡ್ತೀವಿ ಸರ್.
ಒಂದು ಎಕರೆಗೆ ಎಷ್ಟು ರೆಕಮೆಂಡ್?
ಸರ್, ಇದು ನಾವು ಒಂದು ಎಕರೆ ಅನ್ನೋದಕ್ಕಿಂತ ಒಂದು ಟನ್ ತಿಪ್ಪೆ ಗೊಬ್ಬರಕ್ಕೆ ಹೆಂಗ್ ಮಿಕ್ಸ್ ಮಾಡ್ತೀವಿ ಅನ್ನೋದನ್ನ ರೆಕಮೆಂಡ್ ಮಾಡ್ತೀವಿ. ಸೊ ಇದನ್ನ ನಿಮಗೆ ಪೌಡರ್ ಫಾರ್ಮ್ ಮತ್ತೆ ಲಿಕ್ವಿಡ್ ಫಾರ್ಮ್ ಅಲ್ಲಿ ಅವೈಲಬಲ್ ಅವೈಲಬಲ್ ಇರುತ್ತೆ. ಸೊ ನಾರ್ಮಲ್ ನಾವು ಫಾರ್ಮರ್ಸ್ಗೆ ಪೌಡರ್ ಫಾರ್ಮ್ ರೆಕಮೆಂಡ್ ಮಾಡ್ತೀವಿ. ಸೊ ಒಂದು ಟನ್ ತಿಪ್ಪೆ ಗೊಬ್ಬರಕ್ಕೆ ನಾವು ನಾರ್ಮಲ್ ಆಗಿ ಹತ್ತು ಕೆಜಿ ನಾವು ಮಿಕ್ಸ್ ಮಾಡಕ್ಕೆ ರೆಕಮೆಂಡ್ ಮಾಡ್ತೀವಿ ಸರ್ ನಾವು.
ಲಿಕ್ವಿಡ್ ಫಾರ್ಮಲ್ಲಿ ಯಾವ ಥರ ಯೂಸ್ ಮಾಡ್ಬೋದು?
So lick sir liquid form ಅಂದ್ರೆ ಇದೇ ಇರುತ್ತಲ್ಲ, ಇದೇ ಮಿಶ್ರಣನ. ಸೊ ಇದನ್ನ ಡೈರೆಕ್ಟ್ ಆಗಿ ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಕ್ಕೆ ಹೇಳ್ತೀವಿ ಸರ್.
ಡೈರೆಕ್ಟ್ ಕ್ರಾಪಿಗೆ ಕೊಡೋಂಗಿಲ್ಲ?
ಇಲ್ಲ ಇಲ್ಲ ಸರ್, ಕ್ರಾಪ್ ಕ್ರಾಪ್ ಕೊಡಲ್ಲ ಸರ್. ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಆ ಗೊಬ್ಬರನ ನಾವು ಸ್ವಲ್ಪ ನೀರು ಹಚ್ಚಿ ಆಮೇಲೆ ಗೋಣಿ ಚೀಲ ಮಿಕ್ಸ್ ಮಾ ಗೋಣಿ ಚೀಲನ ಒಣಗಾಕಿ ಸ್ವಲ್ಪ ಒಂದು ವಾ ಒಂದು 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 ವಾರ ನಾವು ಅದಕ್ಕೆ ಗ್ರೋತ್ ಆಗೋಕ್ಕೋಸ್ಕರ ನಾವು ಸ್ವಲ್ಪ ದಿನ ಬಿಡ್ತೀವಿ ಸರ್. ಅದನ್ನ ಆಮೇಲೆ ಡೈರೆಕ್ಟಾಗಿ ಫಾರ್ಮ್ಗೆ ಫೀಲ್ಡ್ಗೆ ಹಾಕ್ಬೋದು ಸರ್.
ಸರ್, ಇದು ಎಷ್ಟು ಸಲ ಯೂಸ್ ಮಾಡಬೇಕು?
ಸರ್, ಇದನ್ನ ನೀವು ತಿಪ್ಪೆ ಗೊಬ್ಬರ ಎಷ್ಟು ಸಲ ನಿಮ್ಮ ನಿಮ್ಮ ಫೀಲ್ಡ್ಗೆ ಅಥವಾ ನಿಮ್ಮ ಫಾರ್ಮ್ಗೆ ಹಾಕ್ತೀರಲ್ಲ ಅಷ್ಟು ಸಲ ಹಾಕ್ಬೇಕಾಗುತ್ತೆ ಸರ್. ಸೊ ನಾರ್ಮಲ್ ಆಗಿ ಕೆಲವರು ಎರಡು ಸಲ ಹಾಕ್ತಾರೆ, ಕೆಲವರು ಮೂರು ಸಲ ಹಾಕ್ತಾರೆ. ಇದನ್ನ ನಾವು ಪೌಡರ್ ಫಾರ್ಮ್ ಅಥವಾ ಲಿಕ್ವಿಡ್ ಫಾರ್ಮ್ ಜೊತೆಗೆ ನಾವು ಡ್ರಿಪ್ ಕೂಡ ಡ್ರಿಪ್ಪಲ್ಲಿ ಕೂಡ ನಾವು ಇದನ್ನ ಹಾಕ್ಬೋದು ಸರ್ ಬೆಳೆಗೆ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಹರ್ಷಿತಾ ಹಾಗೂ ನಾನು ನಾಲ್ಕನೇ ವರ್ಷದ ವಿದ್ಯಾರ್ಥಿನಿ. ಸೊ ಇಲ್ಲಿವರೆಗೂ ನಮ್ಮ ಫ್ರೆಂಡ್ಸ್ ಎಕ್ಸ್ಪ್ಲೈನ್ ಮಾಡಿದ್ರು ಗಿಡಗಳಿಗೆ ಯಾವ್ದಾದ್ರು ರೋಗ ಬಂದ್ರೆ ಯಾವ ರೀತಿ ನಾವು ಜೈವಿಕ ಗೊಬ್ಬರಗಳನ್ನ ಯೂಸ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಬೋದಂತ. ನಾನಿವಾಗ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಗಿಡಗಳಿಗೆ ಯಾವ್ದಾದ್ರು ಕೀಟಗಳು ಅಟ್ಯಾಕ್ ಮಾಡಿದ್ರೆ ಹೇಗೆ ನಾವು ಆ, ಬೇರೆ ಸೂಕ್ಷ್ಮ ಜೀವಿಗಳನ್ನ ಯೂಸ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಬೋದು ಅಂತ. ಸೊ ನಾನ್ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಮೆಟರೈಸಿಯಂ ಎನಿಸೋಫಿಲೆ ಮತ್ತು ಬೆವೆರಿಯಾ ಬೆಸೆಯಾನ ಅನ್ನುವಂತಹ ಸೂಕ್ಷ್ಮ ಜೀವಿಗಳು. ಸೊ ಮೊದಲನೇದಾಗಿ ಮೆಟರೈಸಿಯಂ ಅನಿಸೋಫಿಲ ಬಗ್ಗೆ ನಾನು ಹೇಳ್ತೀನಿ. ಆ, ಗಿಡಗಳಿಗೆ ಇದರಿಂದ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇವಾಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ ದೇಹದಲ್ಲಿ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗುತ್ತೆ ಅಲ್ವಾ, ಅದೇ ರೀತಿ ಗಿಡಗಳಲ್ಲೂ ಕೂಡ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗುತ್ತೆ. ಅದರಲ್ಲಿ ಒಂದು ಇಂಡೋಲ್ ತ್ರೀ ಅಸಿಟಿಕ್ ಆಸಿಡ್ ಅನ್ನುವಂತ ಹಾರ್ಮೋನ್. ಸೊ ಈ ಮೆಟರೈಸಿಯಂ ಅನಿಸೋಫಿಲ ಏನ್ ಮಾಡುತ್ತೆ ಅಂತಂದ್ರೆ ಈ ಇಂಡೋಲ್ ತ್ರೀ ಅಸಿಟಿಕ್ ಆಸಿಡ್ ಅನ್ನುವಂತ ಹಾರ್ಮೋನ್ ಅನ್ನ ಗಿಡಗಳು ಜಾಸ್ತಿ ಜಾಸ್ತಿ ಪ್ರೊಡ್ಯೂಸ್ ಮಾಡೋ ರೀತಿ ಮಾಡುತ್ತೆ. ಅವಾಗ ಗಿಡಗಳಲ್ಲಿ ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದು ಒಂದು. ಮತ್ ಇನ್ನೊಂದು ನೀವೇನ್ ಅರ್ಥ ಮಾಡ್ಕೋಬೇಕಂದ್ರೆ, ಈಗ ನಾವು ಯಾವುದೇ ರೀತಿಯಾದಂತ ಗೊಬ್ಬರ, ರಾಸಾಯನಿಕ ಆಗಿರ್ಬೋದು ಅಥವಾ ಸಾವಯವ ಆಗಿರ್ಬೋದು, ಮಣ್ಣಿಗೆ ನಾವು ಸಿಂಪಡಣೆ ಮಾಡಿದಾಗ ಗಿಡಗಳು ಅದನ್ನ ಡೈರೆಕ್ಟ್ ಆಗಿ ಹೀರ್ಕೊಳ್ಳುವಂತ ಫಾರ್ಮ್ ಅಲ್ಲಿ ಇರೋದಿಲ್ಲ. ಸೊ ಏನಾಗುತ್ತೆ ಅಂದ್ರೆ ಮಣ್ಣಲ್ಲಿ ಅದು ಬೇರೆ ಫಾರ್ಮಿಗೆ ಕನ್ವರ್ಟ್ ಆಗುತ್ತೆ. ಅದನ್ನ ಕನ್ವರ್ಟ್ ಮಾಡೋದು ಮೈಕ್ರೋ ಆರ್ಗನಿಸಮ್ಸ್ ಅಂತ ನಾವ್ ಅರ್ಥ ಮಾಡ್ಕೋಬೇಕು. ಸೊ ಈ ಮೆಟರೈಸಿಯಂ ಅನಿಸೋಫಿಲ ಏನ್ ಮಾಡುತ್ತೆ ಅಂತಂದ್ರೆ, ರಂಜಕ ಏನಿರುತ್ತಲ್ಲ, ಅಂದ್ರೆ ಫಾಸ್ಫರಸ್ ಅಂತ ನಾವೇನ್ ಹೇಳ್ತೀವಿ, ಅದು ಸಾವಯವ ಗೊಬ್ಬರದಲ್ಲಿ ಏನಿರುತ್ತೆ ಅದನ್ನ ಗಿಡಗಳು ಈಸಿಯಾಗಿ ಅಬ್ಸರ್ವ್ ಮಾಡ್ಕೊಬೇಕಾಗಿರುತ್ತಲ್ಲ, ಆ ಒಂದು ಫಾರ್ಮಿಗೆ ಕನ್ವರ್ಟ್ ಮಾಡುತ್ತೆ. ಸೊ ನೀವು ಅರ್ಥ ಮಾಡ್ಕೊಬೋದು, ಮಣ್ಣಲ್ಲಿ ಎಷ್ಟೇ ಫಾಸ್ಫರಸ್ ಇದ್ರೂನು ಗಿಡಗಳಿಗೆ ಅದನ್ನ ಅಬ್ಸರ್ವ್ ಮಾಡ್ಕೊಳ್ ಮಾಡ್ಕೊಳಕ್ ಆಗದೆ ಇರುವಂತ ಫಾರ್ಮ್ ಅಲ್ಲಿ ಏನಾದ್ರು ಇದೆ ಅಂತಂದ್ರೆ ಅದು ಯೂಸ್ ಆಗೋದಿಲ್ಲ ಮಣ್ಣಲ್ಲಿ ಎಷ್ಟೇ ಇದ್ರೂನು. ಸೊ ನಾವ್ ಈ ಮೆಟರೈಸಿಯಂ ನ ಯೂಸ್ ಮಾಡಿದಾಗ ಆ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಫಾಸ್ಫರಸ್ ಮಣ್ಣಲ್ಲಿದ್ರು ಗಿಡಗಳು ಆರಾಮಾಗಿ ಅದನ್ನ ಹೀರ್ಕೊಬೋದಾಗಿರುತ್ತೆ. ಸೊ ಇದೊಂದಾದ್ರೆ, ಇನ್ನೊಂದು ಗಿಡಗಳಲ್ಲಿ ಆ ಎಂತ ಜೈವಿಕ ಒತ್ತಡಗಳು ಏನು ಅಂದ್ರೆ ರೋಗ ಬರೋದಾಗಿರ್ಬೋದು, ಹುಳಗಳು ಅದನ್ನ ಗಿಡಗಳನ್ನ ಡ್ಯಾಮೇಜ್ ಮಾಡೋದಾಗಿರ್ಬೋದು. ಸೊ ಇವನ್ನೆಲ್ಲ ಸಹಿಸ್ಕೊಳ್ಳುವಂತ ಶಕ್ತಿನ ಇದು ಜಾಸ್ತಿ ಮಾಡುತ್ತೆ. ಸೊ ನಾವು ಫಾರ್ಮರ್ಸ್ಗೆ ಏನಂತ ರೆಕಮೆಂಡ್ ಮಾಡ್ತೀವಿ ಅಂತಂದ್ರೆ, ಸುಮಾರು ನೂರು ಕೆಜಿ ಸಾವಯವ ಗೊಬ್ಬರ ಆಗಿರ್ಬೋದು ಅಥವಾ ಎರೆಹುಳು ಗೊಬ್ಬರ ಆಗಿರ್ಬೋದು, ಅದಕ್ಕೆ ಸುಮಾರು ಒಂದು ಕೆಜಿ ಆದಷ್ಟು ಮೆಟರೈಸಿಯಂ ಅನಿಸೋಫಿಲಿ ಅಂದ್ರೆ ಟಾಲ್ಕ್ ಫಾರ್ಮುಲೇಷನ್ ಅಲ್ಲಿ ನಾವು ಸೇಲ್ ಮಾಡೋದು. ಸೊ ಅದನ್ನ ಮಿಕ್ಸ್ ಮಾಡಿ ಆ ಏನ್ ನೆನ್ಪಿಟ್ಕೋಬೇಕಂತಂದ್ರೆ, ನೀವು ನಾಟಿ ಮಾಡೋಕ್ಕೂ ಮುಂಚೆ ಮಣ್ಣಿಗೆ ಅದನ್ನ ಸಿಂಪಡಣೆ ಮಾಡ್ಬೇಕು. ಅಥವಾ ನೀವು ನರ್ಸರಿಗಳಲ್ಲಿ ಬಳಸ್ತೀರಾ ಅಂತಂದ್ರೆ ರೇಸ್ಡ್ ಬೆಡ್ಸ್ ನೀವೇನ್ ಮಾಡಿರ್ತೀರಾ ಅಲ್ಲಿ ಗಿಡಗಳನ್ನ ನೀವು ನೆಡೋಕ್ಕೂ ಮುಂಚೆ ನೀವು ಇದನ್ನ ಮಣ್ಣೊಳಗಡೆ ಸೇರ್ಸ್ಬೇಕಾಗುತ್ತೆ. ಸೊ ಯಾವ್ಯಾವ ಹುಳಗಳ ಎಗೇನ್ಸ್ಟ್ ನಾವ್ ಇದನ್ನ ಬಳಸ್ಬೋದು ಅಂತ ನೀವು ಕೇಳೋದಾದ್ರೆ, ಇವಾಗ ಆ, ತೆಂಗಲ್ಲಿ ಕಾಮನ್ ಆಗಿ ರೈನೋಸರಸ್ ದುಂಬಿ ಅನ್ನುವಂತಹ ಕೀಟದಿಂದ ತುಂಬಾನೇ ಹಾನಿ ಆಗುತ್ತೆ. ಸೊ ಇದು ಸ್ಪೆಸಿಫಿಕ್ ಆಗಿ ದುಂಬಿಗಳಿಗೆ, ಸೊ ರೈನೋಸರಸ್ ದುಂಬಿ ತೆಂಗಲ್ಲಿ, ಮತ್ತೆ ಅಡಿಕೆ ಮತ್ತೆ ಕಬ್ಬಲ್ಲಿ ಆ ಎಂತ ಗೊಬ್ಬರದ ಹುಳುಗಳು ಬರುತ್ತಲ್ಲ, ಸೊ ಅದ್ರ ಅಗೇನ್ಸ್ಟ್ ಬಳಸ್ಬೋದು. ಮತ್ತೆ ನುಸಿ ರೋಗ ಅಂದ್ರೆ ಮೈಟ್ ಅಟ್ಯಾಕ್ ಆಗುತ್ತಲ್ಲ, ಸೊ ಮೈಟ್ ಅಟ್ಯಾಕ್ಸ್ ಅಗೇನ್ಸ್ಟ್ ಬಳಸ್ಬೋದು. ಅದ್ರ ಜೊತೆಗೆ ಈ ನರ್ಸರಿಗಳಲ್ಲಿ ಗೆದ್ಲುದು ತುಂಬಾ ಪ್ರಾಬ್ಲಮ್ ಇರುತ್ತಲ್ವಾ, ಸೊ ಗೆದ್ಲುಗಳ ಅಗೇನ್ಸ್ಟ್ ತುಂಬಾ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಸೊ ಇಷ್ಟೊತ್ವರೆಗೂ ನಾನು ಮೆಟರೈಸಿಯಂ ಅನಿಸೋಫಿಲ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಅದೇ ರೀತಿ ಇನ್ನೊಂದು ಜೈವಿಕ ಕೀಟನಾಶಕ ಅಂತಂದ್ರೆ ಬೆವೆರಿಯಾ ಬೆಸಿಯಾನ. ಈಗ ರೈತರು ಕಾಮನ್ ಆಗಿ ಫೇಸ್ ಮಾಡುವಂತ ಕೆಲವೊಂದಷ್ಟು ಕೀಟಗಳು ಅಂತಂದ್ರೆ ಎಲೆಗಳನ್ನ ಕಟ್ ಮಾಡಿ ಕಾಂಡಗಳನ್ನೆಲ್ಲ ಕೊರ್ಕೊಂಡು ಹೋಗುವಂತ ದುಂಬಿಗಳಾಗಿರ್ಬೋದು, ಅಥವಾ ಗೊಣ್ಣೆ ಹುಳುಗಳಾಗಿರ್ಬೋದು, ಮತ್ತೆ ನುಸಿ ರೋಗ ಆಗಿರ್ಬೋದು, ಅದ್ರ ಜೊತೆಗೆ ರಸ ಇರ್ತಾವಲ್ಲ ಆ ರೀತಿಯಾದಂತ ಕೀಟಗಳು, ಫಾರ್ ಎಕ್ಸಾಂಪಲ್ ಥ್ರಿಪ್ಸ್ ಆಗಿರ್ಬೋದು, ಅಫಿಡ್ಗಳು ಅಂದ್ರೆ ಬಿಳಿ ಹುಳುಗಳು ಅಂತ ಅಂತೇವೆ, ಆ ಆ ರೀತಿಯಾದಂತಹ ಕೀಟಗಳಿಗೆನ್ಸ್ಟ್ ನಾವು ಈ ಬೆವೆರಿಯಾ ಬೆಸಿಯಾನ ರೆಕಮೆಂಡ್ ಮಾಡ್ತೀವಿ. ಸೊ ಏನಂದ್ರೆ ಇದು ವೈಟ್ ಮಸ್ಕರ್ಡನ್ ಡಿಸೀಸ್ ಅಂತ ಆ ಕೀಟಗಳಿಗೆ ರೋಗನ ಬರ್ಸುತ್ತೆ. ಅಂದ್ರೆ ಇದರಿಂದ ಮನುಷ್ಯರಿಗೆ ಯಾವುದೇ ರೀತಿಯಾದಂತ ರೋಗ ಆಗೋದಿಲ್ಲ. ಯಾವ ಕೀಟಗಳು ಬೆಳೆಗಳಿಗೆ ಹಾನಿ ಮಾಡ್ತಿರುತ್ತಲ್ಲ, ಆ ಕೀಟಗಳಲ್ಲಿ ಇದು ವೈಟ್ ಮಸ್ಕಡೈನ್ ಡಿಸೀಸ್ ನ ಬರ್ಸಿ ಆ ಕೀಟಗಳನ್ನ ಸಾಯಿಸುತ್ತೆ. ಸೊ ಇಂಡೈರೆಕ್ಟ್ ಆಗಿ ನಮ್ಗೆ ಇದು ಆ, ಆ ಕೀಟಗಳನ್ನ ಸಾಯಿಸೋದ್ರ ಮೂಲಕ ಸಹಾಯ ಮಾಡುತ್ತೆ. ಸೊ ನಾವಿದು ರೆಕಮೆಂಡೇಶನ್ ಬಂದು ಸುಮಾರು ನೂರರಿಂದ ನೂರೈವತ್ತು ಕೆಜಿ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ಎರೆಹುಳು ಗೊಬ್ಬರ ಆಗಿರ್ಬೋದು, ಅದಕ್ಕೆ ನಾಲ್ಕು ಕೆಜಿ ಟಾಲ್ಕ್ ಫಾರ್ಮುಲೇಷನ್ ಇರುವಂತಹ ಬೆವೇರಿಯಾ ಬೆಸಿಯಾನ ಮಿಕ್ಸ್ ಮಾಡಿ ಅದೇ ಆ, ಅಂದ್ರೆ ನಾಟಿ ಮಾಡೋಕ್ಕೂ ಮುಂಚೆ ನಾವು ಮಣ್ಣಲ್ಲಿ ಸೇರಿಸ್ಬೇಕಾಗುತ್ತೆ.
ಈಗಾಗ್ಲೇ ನನ್ನ ಫ್ರೆಂಡ್ಸ್ ಎಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಶಿಲೀಂಧ್ರ ಕೀಟನಾಶಕದ ಬಗ್ಗೆ. ನಾನು ಇವಾಗ ಇನ್ನೊಂದು ಶಿಲೀಂಧ್ರ ಕೀಟನಾಶಕದ ಬಗ್ಗೆ ನಿಮ್ಗೆ ಹೇಳಕ್ ಹೋಗ್ತಿದ್ದೀನಿ. ಅದ್ಯಾವ್ದಪ್ಪ ಅಂದ್ರೆ ಐಸೀರಿಯಾ ಫಿಮೋಸೋರೋಸಿಯಾ ಅಂತ. ಇದೇನಪ್ಪಾ ಅಂದ್ರೆ ರಸ ಹೀರ್ತಕ್ಕಂಥ ಕೀಟಗಳ ಮೇಲೆ ಪರಿಣಾಮ ಬೀರುತ್ತೆ. ಇದು ಹೇಗ್ ಪರಿಣಾಮ ಬೀರುತ್ತೆ ಅಂದ್ರೆ, ಈ ರಸ ಹೀರ್ತಕ್ಕಂಥ ಕೀಟಾಣುಗಳೇನಿದಾವಲ್ಲ ಅವೆಲ್ಲ ಯಾವಾಗ ಈ ಐಸೀರಿಯಾ ಫಿಮೋಸೋರಿಯಾ ಅಂತಕ್ಕಂಥ ಶಿಲೀಂಧ್ರದ ಜೊತೆ ಕಾಂಟ್ಯಾಕ್ಟ್ ಆಗುತ್ತೋ ಅವಾಗ ಈ ಶಿಲೀಂಧ್ರ ಅವುಗಳ ದೇಹದ ಮೇಲೆ ಬೆಳೆಯುತ್ತೆ. ದೇಹದ ಮೇಲೆ ಬೆಳೆದ್ಬಿಟ್ಟು ಆ ಕೀಟಗಳನ್ನೆಲ್ಲ ಸಾಯಿಸುತ್ತೆ. ಆ ರೀತಿಯಾಗಿ ನಮ್ಗೆ ಉಪಯುಕ್ತವಾಗಿದೆ. ಈ ಐಸೀರಿಯಾ ಫಿಮೋಸೋರಿಯಾ ಅನ್ನೋದನ್ನ ನಾವು ಬೇರೆ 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 ಬೆಳೆಗಳಿಗೆ ಬಳಸ್ಬೋದು. ಫಾರ್ ಎಕ್ಸಾಂಪಲ್ ನರ್ಸರಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ, ಆರ್ನಮೆಂಟಲ್ ಮತ್ತೆ ತರಕಾರಿ ಗಿಡಗಳು, ಎಲ್ಲಾ ತರದ ತರಕಾರಿ ಗಿಡಗಳಿಗೂ ಬಳಸ್ಬೋದು. ಮತ್ತೇನಪ್ಪಾ ಅಂದ್ರೆ ಇದನ್ನ ಬೆಳೆಸೋ ಬಳಸುವಂತ ರೀತಿ ಯಾವ್ಯಾವ ತರ ಅಂದ್ರೆ, ಒಂದು ಸ್ಪ್ರೇ ಮೂಲಕ. ಯಾವ ತರ ಸ್ಪ್ರೇ ಮಾಡ್ಬೇಕು ಅಂದ್ರೆ ಗಿಡದ ಮೇಲೆ ಫುಲ್ ಪೂರ್ಣವಾಗಿ ಅದು ಹತ್ಕೋಬೇಕು, ಆ ತರ ಸ್ಪ್ರೇ ಮಾಡ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಮಣ್ಣಿನ ಜೊತೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕ್ಬೋದು. ಈ ಎರಡ್ ತರ ನಾವ್ ಇದನ್ನ ಉಪಯೋಗಿಸ್ಬೋದು. ಮತ್ತೆ ಇನ್ನೊಂದು ಸೂಕ್ಷ್ಮಾಣು ಜೀವಿ ಯಾವ್ದು ನಾನು ಹೇಳಕ್ ಹೊರಟಿದ್ದೀನಿ ಅಂದ್ರೆ ಅದು ಅಸಟೋಬ್ಯಾಕ್ಟರ್ ಅಂತ. ಈ ಅಸಟೋಬ್ಯಾಕ್ಟರ್ ಏನ್ ಮಾಡುತ್ತೆ ಅಂದ್ರೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಹಿಡಿದು ಸ್ಥಿರಗೊಳಿಸಿ ಮಣ್ಣಿನಲ್ಲಿ ಅದು ಗಿಡಗಳಿಗೆ ಕೊಡುತ್ತೆ. ಈ ಸಾರಜನಕ ಏನಕ್ಕೆ ನಮ್ಗೆ ಉಪಯೋಗ ಅಂತ ಹೇಳ್ಬೋದು ಅಂದ್ರೆ, ಈಗ ನಾವು ಮಣ್ಣಿಗೆ ಯೂರಿಯಾ ಹಾಕಿ ಹಾಕಿ ಮಣ್ಣು ನಿರ್ಜೀವ ಆಗಿರುತ್ತೆ. ಸೊ ಅದನ್ನ ಸಜೀವಗೊಳಿಸ್ಬೇಕು ಅಂದ್ರೆ ನಮ್ಗೆ ಸೂಕ್ಷ್ಮಾಣು ಜೀವಿಗಳು ಬೇಕು. ಮಣ್ಣು ಸೂಕ್ಷ್ಮಾಣು ಜೀವಿಗಳಿಂದ ಆಗಿರುತ್ತೆ. ಈ ಅಸಟೋಬ್ಯಾಕ್ಟರ್ ಅನ್ನೋದು ಆ ಮಣ್ಣನ್ನ ನಿರ್ಜೀ ಸಜೀವಗೊಳಿಸುವಲ್ಲಿ ಒಂದು ಮುಖ್ಯ ಕಾರ್ಯವನ್ನು ವಹಿಸುತ್ತೆ. ಈ ಅಸಟೋಬ್ಯಾಕ್ಟರ್ ಅನ್ನ ನಾವು ವಿವಿಧ ಏಕದಳ ಸಸ್ಯಗಳಿಗೆ ಬಳಸಬಹುದು. ಆ ದ್ವಿದಳ ಸಸ್ಯಗಳಲ್ಲದೆ ಬೇರೆ ಬೇರೆ ಯಾವ್ಯಾವ ಸಸ್ಯಗಳಿರ್ತಾವಲ್ಲ ಅದೆಲ್ಲದಕ್ಕೂ ಬಳಸ್ಬೋದು. ಫಾರ್ ಎಕ್ಸಾಂಪಲ್ ಯಾವ್ದಾವ್ದು ಅಂದ್ರೆ ಭತ್ತ, ಗೋಧಿ, ಸೂರ್ಯಕಾಂತಿ, ಕುಸುಬೆ ಮತ್ತೆ ಎಲ್ಲಾ ತರದ ತರಕಾರಿ ಗಿಡಗಳಿಗೆ ಇದನ್ನ ಬಳಸಬಹುದಾಗಿದೆ. ಇದು ಕೇವಲ ಸಾ ವಾತಾವರಣದಲ್ಲಿರ್ತಕ್ಕಂಥ ಸಾರ್ವಜನಕನ ಫಿಕ್ಸ್ ಮಾಡೋದಲ್ದೇನೆ ಬೇರಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಮತ್ತೆ ಬೀಜಗಳ ಮೊಳಕೆ ಒಡೆಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಇದೇನಪ್ಪಾ ಅಂದ್ರೆ ಶೇಕಡ ಇಪ್ಪತ್ತರಷ್ಟು ಇಳುವರಿನ ಹೆಚ್ಚು ಮಾಡುತ್ತೆ, ಮತ್ತೆ ಹಾರ್ಮೋನ್ಗಳ ಉತ್ಪಾದನೆಗೆ ಸಹಾಯ ಮಾಡುತ್ತೆ, ಮತ್ತೆ ಕೀಟನಾಶಕಗಳ ಉತ್ಪಾದನೆಗೂ ಸಹಾಯ ಮಾಡುತ್ತೆ. ಇದನ್ನ ಬಳಸೋದ್ರಿಂದ ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಯೂರಿಯಾನ ಯೂರಿಯಾ ಬಳಸೋದನ್ನ ಕಡಿಮೆ ಮಾಡ್ಬೋದು.
ಇದೇ ನಮ್ಮ ಬಯೋ ಕಂಟ್ರೋಲ್ ಲ್ಯಾಬೊರೇಟರಿ. ಸೊ ನಾವ್ ಏನೇ ಪ್ರಿಪೇರ್ ಮಾಡಿರೋ ಮೀಡಿಯಾನ ಇಲ್ಲೇ ಮಿಕ್ಸ್ ಮಾಡೋದು ನಾವು. ಸ್ನೇಹಿತರೆ, ಆವಾಗಲೇ ನಾನು ನಿಮ್ಗೆ ಕೊನಿಕಲ್ ಫ್ಲಾಸ್ಕ್ ಅಲ್ಲಿ ಕೆಲವೊಂದು ಲಿಕ್ವಿಡ್ ತೋರಿಸಿದ್ನಲ್ಲ, ಸೊ ಅದೇ ಆ ಆ ಲಿಕ್ವಿಡ್ ನ ಇದನ್ನ ನಾವು ಟಾಲ್ಕ್ ಪೌಡರ್ ಅಂತ ಅಂತೀವಿ. ಸೊ ಈ ಈ ಟಾಲ್ಕ್ ಪೌಡರ್ಗೆ ನಾವು ಐವತ್ತು ಕೆಜಿ ಐವತ್ತು ಕೆಜಿ ಟಾಲ್ಕ್ ಪೌಡರ್ಗೆ ನಾಲ್ಕು ಲೀಟರ್ ಕೊನಿಕಲ್ ಫ್ಲಾಸ್ಕ್ ಅಲ್ಲಿ ಇದ್ದಿದ್ದ ಲಿಕ್ವಿಡ್ ನ ಇದರೊಳಗಡೆ ಮಿಕ್ಸ್ ಮಾಡ್ತೀವಿ. ಸೊ ಇದನ್ನ ಮಿಕ್ಸ್ ಮಾಡಕ್ ಅಟ್ಲೀಸ್ಟ್ ಒಂದ್ ಎರಡರಿಂದ ಮೂರು ನಿಮಿಷ ತಗೊಳುತ್ತೆ. ಸೊ ಮಿಕ್ಸ್ ಮಾಡಿದ್ಮೇಲೆ ಅದನ್ನ ಇಲ್ಲಿ ಕೆಳಗಡೆ ಟಾರ್ಪಲ್ ಹಾಕಿ ಆರಾಕ್ತೀವಿ ಸ್ನೇಹಿತರೆ. ಆರಾಕ್ಬಿಟ್ಟು ಅದನ್ನ ಬ್ಯಾಗ್ ಹಾಕಿ ಪ್ಯಾಕ್ ಮಾಡ್ತೀವಿ ಅಷ್ಟೇ.
ನಾನು ವಿಶ್ವಾಸ್. ನಾನೀಗ ನಿಮಗೆ ಎಫ್ ಐ ಎನ್ರಿಚ್ಮೆಂಟ್ ಬಗ್ಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಮೊದಲಿಗಾಗಲೇ ಬಯೋಫರ್ಟಿಲೈಸರ್ ಜೈವಿಕ ಗೊಬ್ಬರಗಳಂದ್ರೆ ಏನು, ಅದು ಅದು ಹೇಗೆ ಕೆಲಸ ಮಾಡ್ತದೆ, ಅದರ ಉಪಯೋಗವೇನು, ಮತ್ತೆ ಒಂದೊಂದು ಬಯೋಫರ್ಟಿಲೈಸರ್ ವಿಶೇಷ ವಿಶೇಷತೆಗಳೇನು, ಯಾವ ಹುಳುಗಳಿಗೆ ಯಾವ ಬಯೋಫರ್ಟಿಲೈಸರ್ ಹಾಕ್ತಾರೆ, ಯಾವ ರೋಗಕ್ಕೆ ಯಾವ ಬಯೋಫರ್ಟಿಲೈಸರ್ಸ್ ಅನ್ನು ಹಾಕ್ತಾರೆ ಎಂದು ನೀವು ಆಗಲೇ ತಿಳಿದುಕೊಂಡಿದ್ದೀರಾ. ಈಗ ನೀವು ಬಯೋಫರ್ಟಿಲೈಸರ್ ಕೊಂಡ ಮೇಲೆ ನೀವು ನಿಮ್ಮ ತೋಟದಲ್ಲಿ ಅದನ್ನ ಹೇಗೆ ಉಪಯೋಗಿಸ್ಬೇಕು, ಯಾವ ರೀತಿ ಬಳಸಬೇಕು ಅನ್ನೋದನ್ನ ನಿಮ್ಗೊಂದು ಕನ್ಫ್ಯೂಷನ್ ಇದ್ದೇ ಇರ್ತದೆ. ತುಂಬಾ ರೈತರು ಕೂಡ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾರೆ, ಈಗ ನಾವು ತಗೊಂಡು ಹೋಗ್ತೀವಪ್ಪ ಜೈವಿಕ ಗೊಬ್ಬರನ, ಅದನ್ನ ಹೇಗೆ ಡೈರೆಕ್ಟ್ ಆಗಿ ಗಿಡಗಳಿಗೆ ಹಾಕೋದಾ, ಡೈರೆಕ್ಟ್ ಆಗಿ ನೆಲಕ್ಕೆ ಹಾಕೋದಾ, ಅಥವಾ ಗಿಡಗಳ ಮೇಲೆ ಎರಚೋದಾ, ಅಥವಾ ಎಲ್ಲ ಹಂಗೆಲ್ಲ ಕೇಳ್ತ ಪ್ರಶ್ನೆಗಳನ್ನು ತುಂಬಾ ಕೇಳ್ತಾರೆ. ನಿಮ್ಗೂ ತುಂಬಾ ಪ್ರಶ್ನೆಗಳನ್ನ ಇರ್ತದೆ. ಮೊದಲಾಗಿ ಜೈವಿಕ ಗೊಬ್ಬರ ಅದು ನೀವೆಲ್ಲ ತಿಳ್ಕೊಂಡಿರುವ ಹಾಗೆ ಶಿಲೀಂಧ್ರಗಳು ಹಾಗೂ ದುಂಡಾಣುಗಳು ದುಂಡಾಣುಗಳಿಂದ ಕೂಡಿರುತ್ತದೆ. ಅದು ಸೂಕ್ಷ್ಮಾಣು ಜೀವಿಗಳು. ನಾವು ಡೈರೆಕ್ಟ್ ಆಗಿ ನೆಲಕ್ಕೆ ಹಾಕುವುದರಿಂದ ಅಥವಾ ಡೈರೆಕ್ಟ್ ಆಗಿ ಗಿಡ ಮೇಲೆ ಎರಚುವುದರಿಂದ ಅದು ಸೂರ್ಯನ ಶಾಖಕ್ಕೆ ಹಾಗೂ ಯು ವಿ ವಿಕಿರಣಗಳಿಂದ ಅದು ಸಾಯೋ ಚಾನ್ಸಸ್ ಇರ್ತದೆ. ಮತ್ತೆ ನಾವು ಡೈರೆಕ್ಟ್ ಆಗಿ ಭೂಮಿಗೆ ಹಾಕೋದ್ರಿಂದ ಅದು ಭೂಮಿಯಲ್ಲಿ ಇರುವ ಮೊದಲೇ ಇರುವ ಸೂಕ್ಷ್ಮಾಣು ಜೀವಿಗಳ ಜೊತೆ ಕಾಂಪಿಟೇಷನ್ ಇಂದ ಮತ್ತೆ ಸಾಯುವ ಪರಿಸ್ ಚಾನ್ಸಸ್ ತುಂಬಾ ಇರ್ತದೆ. ಆದ್ದರಿಂದ ನಾವು ಏನು ಮಾಡಬೇಕು ಅಂದ್ರೆ ಅದರ ಸಂಖ್ಯೆಯನ್ನು ಇನ್ನೂ ವೃದ್ಧಿಸಬೇಕು. ಹೇಗೆ ಅನ್ನ ಹೇಗಪ್ಪ ಅಂದ್ರೆ ನಾವು ಗೊಬ್ಬರ ಜೊತೆ ಮಿಕ್ಸ್ ಮಾಡೋದ್ರ ಮೂಲಕ. ಗೊಬ್ಬರ ಅಂದ್ರೆ ನೀವು ಯಾವುದೇ ರೀತಿಯ ಕೊಟ್ಟಿಗೆ ಗೊಬ್ಬರ ಆಗ್ಬೋದು, ವರ್ಮಿ ಕಾಂಪೋಸ್ಟ್ ಆಗ್ಬೋದು, ಅಥವಾ ನೀವು ನರ್ಸರಿಗೆ ಬಳಸೋದಾದ್ರೆ ಕೋಕೋಪೀಟ್ಗೂ ನೀವು ಜೈವಿಕ ಗೊಬ್ಬರಗಳನ್ನು ಮಿಕ್ಸ್ ಮಾಡ್ಬೋದು. ಮೊದಲಿಗೆ ನೀವು ಜೈವಿಕ ಗೊಬ್ಬರವನ್ನು ಮಿಕ್ಸ್ ಮಾಡುವ ಮೊದಲು ನೀವು ಗೊಬ್ಬರವನ್ನು ರೆಡಿ ಮಾಡಬೇಕು. ನಾವು ಅದ್ ಆದ್ರೆ ಅದಕ್ಕಾಗಿ ನಾವು ರೈತರಿಗೆ ಹೇಳುವುದು, ನೀವು ಜೈವಿಕ ಗೊಬ್ಬರ ತಗೊಳ್ತಿದ್ದೀರಾ ಅಂದ್ರೆ ನಿಮ್ಮ ತೋಟದಲ್ಲಿ ಗೊಬ್ಬರ ಇರಬೇಕು ಅಂತ. ಗೊಬ್ಬರ ಎಷ್ಟಕ್ಕೆ ಎಷ್ಟು ಹಾಕ್ಬೇಕು ಅಂತ ತುಂಬಾ ಜನ ರೈತರು ಕೇಳ್ತಿರ್ತಾರೆ. ಆ ನಾವು ಒಂದು ಟನ್ ಗೊಬ್ಬರಕ್ಕೆ ಹತ್ತು ಕೆಜಿ ಜೈವಿಕ ಗೊಬ್ಬರವನ್ನು ಬಳಸಲು ಆ ಹೇಳ್ತೇವೆ ಅವ್ರಿಗೆ. ಈಗ ನಮ್ಮ ಹತ್ರ ನೂರು ಕೆಜಿ ಜೈವಿಕ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಇದೆ, ಅದಕ್ಕೆ ನಾವು ಒಂದು ಕೆಜಿ ಜೈವಿಕ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ತೋರಿಸ್ತೇವೆ. ಮೊದಲಿಗಾಗಿ ನೀವು ಗೊಬ್ಬರ ಹೇಗಿರ್ಬೇಕು ಅಂದ್ರೆ ಹಸಿ ತೊಪ್ಪೆ ಇರಬಾರ್ದು, ಅಥವಾ ಹಸಿಯಾಗಿರೋ ಯಾವುದೇ ಗೊಬ್ಬರ ತೊಪ್ಪೆ ಆಗಿರ್ಬಾರ್ದು, ತೊಪ್ಪೆ ಇರ್ಬೋದು, ಅಥವಾ ಹಸಿಯಾದ ಯಾವುದೇ ಒಂದು ಫಾರ್ಮ್ ಯಾರ್ಡ್ ಯಾವುದೇ ವೇಸ್ಟ್ ಇರಬಾರ್ದು. ಅದು ಯಾವ ಅದು ತುಂಬಾ ನೀಟಾಗಿ ಕೊಳ್ತಿರ್ಬೇಕು. ಉತ್ತಮವಾಗಿ ಕೊಳ್ತಿದ್ರೆ ಮಾತ್ರ ನಾವು ಅದನ್ನ ಯೂಸ್ ಮಾಡ್ಲಿಕ್ಕೆ ಆಗೋದು. ಹಸಿ ತೊಪ್ಪೆ ಅಥವಾ ಹಸಿ ಫಾರ್ಮ್ ಯಾರ್ಡ್ ಏನೇ ವೇಸ್ಟ್ ಇದ್ರು ಅದೇನಾಗ್ತದೆ ಅಂದ್ರೆ ನಾವು ಜೈವಿಕ ಗೊಬ್ಬರವನ್ನು ಹಾಕಿದಾಗ ಕೊಳೆಯೋ ಸಂದರ್ಭದಲ್ಲಿ ಅದು ತುಂಬಾ ಶಾಖವನ್ನು ಉತ್ಪಾದಿಸುತ್ತದೆ. ತುಂಬಾ ಶಾಖವನ್ನು ಉತ್ಪಾದಿಸುವ ಕಾರಣ ಜೈವಿಕ ಗೊಬ್ಬರ ಜೈವಿಕ ಸೂಕ್ಷ್ಮಾಣು ಜೀವಿಗಳು ಸಾಯುವ ಪರಿಸ್ಥಿತಿ ತುಂಬಾ ಇರ್ತದೆ. ಆದ್ದರಿಂದ ನಾವು ಉತ್ತಮವಾಗಿ ಕೊಳೆತ ಪುಡಿ ಗೊಬ್ಬರವನ್ನು ನಾವು ಬಳಸಬೇಕು. ಈಗ ನೀವು ನೋಡ್ಬೋದು, ಹೀಗೆ ನೀಟಾಗಿ ಕೊಳೆತ ಗೊಬ್ಬರವನ್ನು ನಾವು ಬಳಸಬೇಕಾಗ್ತದೆ. ನಾವು ತೊಪ್ಪೆ ಗೊಬ್ಬರವನ್ನ ಬಳಸೋದ್ರಿಂದ ನಾವು ಹಾಕೋ ಜೈವಿಕ ಗೊಬ್ಬರಗಳು ಸತ್ತೋಗ್ತವೆ. ಈಗ ನಮ್ಮ ಕಾಲೇಜಲ್ಲಿ ಉತ್ಪಾದಿಸಿದ ಟ್ರೈಕೋಡರ್ಮಾ ಆರ್ಜಿಯಾನಮ್ ಜೈವಿಕ ಗೊಬ್ಬರವನ್ನು ನೀವು ನೋಡ್ಬೋದು. ಇದು ಒಂದು ಕೆಜಿ ಪ್ಯಾಕೆಟ್ ಇದು. ಮತ್ತೆ ಸೂಡೋಮೋನಸ್ ಫ್ಲೋರಸಿಸ್ ಇದು ಒಂದು ಕೆಜಿ ಪ್ಯಾಕೆಟ್ ನಮ್ಮ ಕಾಲೇಜಲ್ಲಿ ಉತ್ಪತ್ತಿಯಾಗಿದ್ದು. ಇದನ್ನು ನಾವು ನೂರು ಕೆಜಿ ತೊಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡ್ತೀವಿ. ಈಗ ನಾವು ಆಗ್ಲೇ ಹೇಳಿದಾಗೆ ಒಂದು ಟನ್ ತೊಪ್ಪೆ ಗೊಬ್ಬರಕ್ಕೆ ನಾವು ಹತ್ತು ಕೆಜಿ ಹಾಕ್ಲಿಕ್ಕೆ ಹೇಳ್ತೇವೆ. ಇದು ನೂರು ಕೆಜಿ ಆದ ಕಾರಣ ನಾವು ಅರ್ಧ ಕೆಜಿ ಸೂಡೋಮೋನಸ್, ಅರ್ಧ ಕೆಜಿ ಟ್ರೈಕೋಡರ್ಮಾವನ್ನು ಮಿಕ್ಸ್ ಮಾಡ್ತೇವೆ. ನಾವು ಇನ್ನೂ ತುಂಬಾ ಬೇರೆ ಮೆಟ್ರೈಸಿಮ್ ಮತ್ತೆ ಬೆವೇರಿಯಾ, ಟ್ರೈಕೋ ಕವಚು ಅಥವಾ ಐಸೀರಿಯಾ ಎಷ್ಟಾದ್ರೂ ಬೇಕಾದ್ರೂ ಜೈವಿಕ ಗೊಬ್ಬರಗಳನ್ನು ಒಂದೇ ತೊಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾವುದು ರೋಗ ಸ್ಪೆಸಿಫಿಕ್ ಆಗಿ ರೋಗಕ್ಕೆ ಅಥವಾ ಯಾವ್ದು ಹುಳಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಮಾಡೋದ್ರಿಂದ ಆ ಒಂದೊಂದು ಎರಡೆರಡು ತರದ ಜೈವಿಕ ಗೊಬ್ಬರಗಳನ್ನು ಬಳಸುತ್ತೇವೆ. ಈಗ ಆ ನೂರು ಕೆಜಿ ತೊಪ್ಪೆ ಗೊಬ್ಬರದ ಗುಡ್ಡೆಗೆ ಅರ್ಧ ಕೆಜಿ ಟ್ರೈಕೋಡರ್ಮವನ್ನು ಹಾಕಿದ್ದೇವೆ. ಸೂಡೋಮೋನಸ್ಸು, ಪೆಸಿಲಮಿಸ್ ಎಲ್ಲ ಒಂದರಲ್ಲೇ ಇರ್ತದೆ. ಆದ್ರಿಂದ ನೀವು ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಯೂನಿಫಾರ್ಮ್ ಆಗಿ ಮಿಕ್ಸ್ ಮಾಡ್ಲಿಕ್ಕೋಸ್ಕರ ಫಸ್ಟ್ ಅದನ್ನ ಮಿಕ್ಸ್ ಮಾಡಿ ಆಮೇಲೆ ಇನ್ನೊಂದು ಸ್ವಲ್ಪ ಸೂಡೋಮೋನಸ್ನ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡಿದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ತೇವಾಂಶವನ್ನು ನೀಡಬೇಕು. ಅದ್ರಲ್ಲಿ ಸ್ವಲ್ಪ ತೇವಾಂಶವಿದ್ರೆ ಅದು ಈಸಿಯಾಗಿ ಬೇಗ ಬೆಳವಣಿಗೆ ಆಗ್ತದೆ, ಬೆಳೆದು ಅದರ ಸಂಖ್ಯೆ ವೃದ್ಧಿಸುತ್ತದೆ.
ಎಷ್ಟು ದಿನ ಹಿಂಗೆ ಬಿಡ್ಬೇಕು?
ಇದು ಮಿನಿಮಮ್ ಅಂದ್ರೂ ಒಂದು ತಿಂಗಳು ಬಿಡ್ಬೇಕು ನೀವು.
ಒಂದು ತಿಂಗಳಾದ
ಹಾ, ಒಂದ್ ತಿಂಗಳು ಇದ್ರ ಮೇಲೆ ಏನಾದ್ರು ಗರಿ ಅಥವಾ ಟಾರ್ಪಲಿನ್ ಹಾಕುವ ಹಾಕೋದು ಹಾಕಿ ಅಥವಾ ಶೇ ಶೀಟ್ ಕೆಳಗಡೆ ಇಡುವ ಮೂಲಕ ನೀವು ಒಂದ್ ತಿಂಗಳವರೆಗೂ ಇಡ್ಬೇಕಾಗ್ತದೆ. ನೀವು ಒಂದ್ ತಿಂಗಳಾದ್ಮೇಲೆ ಇದ್ರ ಮೇಲೆ ಮೋಲ್ಡ್ ಫಾರ್ಮೇಶನ್ ಆಗ್ತದೆ. ಮೋಲ್ಡ್ ಅಂದ್ರೆ ಬೂಸ್ಟ್ ಕಟ್ಟೋ ತರ ಆಗ್ತದೆ. ಅದಾದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ ಅದು ಪಾಪ್ಯುಲೇಷನ್ ಜಾಸ್ತಿ ಆಗಿದೆ ಅಂತ. ಹಂಗಾದ್ಮೇಲೆ ನೀವು ಇದನ್ನ ಇನ್ನೊಂದ್ಸಲ ಮಿಕ್ಸ್ ಮಾಡಿ ಡೈರೆಕ್ಟ್ ನೀವು ಗಿಡಗಳಿಗೆ ಹಾಕ್ಬೋದು.
ಒಂದು ಗಿಡಕ್ಕೆ ಎಷ್ಟು ಕೆಜಿ ಆಗುತ್ತೆ?
ಅಂದ್ರೆ ನೀವು ಕ್ರಾಪ್ ಮೇಲೆ ಕ್ರಾಪ್ ವೇರಿ ಆಗುತ್ತೆ ಸರ್. ಅದು ತೆಂಗಿನ ತೋಟಗಾದ್ರೆ ನೀವು ಗೊಬ್ಬರ ಎಷ್ಟು ಹಾಕ್ತೀರಾ?
ತೆಂಗಿನ ತೋಟಕ್ಕಾದ್ರೆ
ಒಂದು ಐದೈದು ಕೆಜಿ ಹಾಕ್ತೀರಾ. ನೀವು ಒಂದು ಮೂರು ಕೆಜಿನೂ ಕೊಡ್ಬೋದು, ಒಂದು ಐದು ಕೆಜಿನೂ ಒಂದು ಬುಟ್ಟಿಯಲ್ಲಿ ಒಂದ್ ಎರಡು ಬುಟ್ಟಿ ಅಷ್ಟು ಕೊಟ್ರೆ ಆಗ್ತದೆ ಸರ್.
ವರ್ಷಕ್ಕೆ ಎಷ್ಟು ಸಲ ಕೊಡ್ಬೇಕು?
ವರ್ಷಕ್ಕಿಲ್ಲ ಅಂದ್ರೆ ಸರ್ ನೀವು ಎರಡು ಸಲ ಹಾಕ್ಬೇಕು ಇದನ್ನ. ಎರಡು ಸಲ ಹಾ ಎರಡು ಸಲ ಇದನ್ನ ಮಿಕ್ಸ್ ಮಾಡ ಮಾಡ್ಬೇಕು ಸರ್ ಇದನ್ನ.
ಆರು ತಿಂಗಳಿಗೆ ಒಂದ್ಸಲ.
ಮತ್ತೆ ಇದು ತುಂಬಾ ಸುಲಭ, ಮತ್ತೆ ಇದು ಮುಖ್ಯವಾದ ಕೆಲಸ. ನೀವು ಡೈರೆಕ್ಟ್ ಆಗಿ ಹಾಕ್ ಹಾಕೋದ್ರಿಂದ ಹೇಳದ್ನಲ್ಲ ಆಗ್ಲೇ, ಅದು ಸಾಯ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆದ್ರಿಂದ ನೀವು ಎಫ್ ಐ ಮಿಕ್ಸ್ ಮಾಡಾಕ್ತಿದ್ರೆ ಅದು ಸಂಖ್ಯೆನೂ ವೃದ್ಧಿ ಆಗ್ತದೆ, ಮತ್ತೆ ನೀವು ಕೊಟ್ಟಿಗೆ ಗೊಬ್ಬರ ಇನ್ನೂ ನೀಟಾಗಿ ಶ್ರೀಮಂತಿಕೆಗೊಳಿಸ್ದಂಗೆ ಆಗ್ತದೆ. ನೀವು ಮಿಕ್ಸ್ ಮಾಡಿ ಆದ್ಮೇಲೆ ಇದ್ರ ಮೇಲೆ ಒಂದು ಟಾರ್ಪಲಿನ್ನು ಅಥವಾ ಹುಲ್ಲು ಅಥವಾ ಏನೇ ನಿಮ್ಮ ತೋಟದಲ್ಲಿ ಗರಿ ಇದ್ರೆ ಗರಿನೂ ಇದ್ರ ಮೇಲೆ ಹಾಕಿ ಇದಕ್ಕೆ ಇದ್ರೊಳ ಒಳಗಡೆ ಶಾಖ ಉತ್ಪತ್ತಿ ಆಗ್ಬೇಕು. ಶಾಖ ಉತ್ಪತ್ತಿ ಆದಷ್ಟು ಫಂಗಸ್ ಶಿಲೀಂಧ್ರಗಳು ಬೇಗ ಬೆಳೀತದೆ. ಆದ್ರಿಂದ ನೀವು ಮಾಡ ನೀವು ಮಿಕ್ಸ್ ಮಾಡಾದ್ಮೇಲೆ ಇದ್ರ ನೀರ್ ಹಾಕಿ ಮೇಲೆ ಒಂದು ಏನಾದ್ರೂ ಮುಚ್ಚಬೇಕಾಗ್ತದೆ, ಅದು ಶಾಖ ಜಾಸ್ತಿ ಆಗ್ಲಿಕ್ಕೆ.
ಮತ್ತೆ ಡೈರೆಕ್ಟ್ ಸನ್ಗೆ ಎಕ್ಸ್ಪೋಜರ್ ಆಗೋದನ್ನ ಪ್ರಿವೆಂಟ್ ಮಾಡ್ಬೋದು ಇದರಿಂದ.